ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ರಾತ್ರಿ 2 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ನಿದ್ದೆ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದು ಆಲ್ರೆಡಿ ಕಸ್ಟಮರ್ ಆರ್ಡ್ರ್ ಮಾಡಿಬಿಟ್ಟಿದ್ರು, ನನಗೆ ಮಾರ್ನಿಂಗ್ ಎಷ್ಟೊತ್ತಿದ್ರೂ ಬೇಕು ಅಂತ ಹೇಳಿಬಿಟ್ಟು. ಸೊ ನಾನು ವರ್ಕ್ ಮಾತ್ರ ಕಂಪ್ಲೀಟ್ ಮಾಡಿ ಕಟಿಂಗ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಡೇ ಟೈಮಲ್ಲಿ ನನಗೆ ಸ್ಟಿಚ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಕಟ್ಟಿಂಗ್ ವೀಡಿಯೋನ ನಾನು ಆಲ್ರೆಡಿ ತೋರಿಸಿದ್ದೆ. ಸೊ ಅದರಲ್ಲಿ ಒಂದು ಒಬ್ರನ್ನೋ ಇಬ್ಬರನ್ನೋ ಕಮೆಂಟ್ ಹಾಕಿದ್ರು, sttiching ಕೂಡ ತೋರಿಸಿ ಅಂತ ಹೇಳಿಬಿಟ್ಟು. ಅದರಲ್ಲಿ sttiching ತೋರ್ಸೋಕ್ಕೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ. ನನಗೆ ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಸಹ ಕಂಫರ್ಟಬಲ್ ಇರಲಿಲ್ಲ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ನಾನು ಲಾಂಗ್ ವಿಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ. ನಾನು ಫಸ್ಟ್ ಇಲ್ಲಿ ಫ್ರಂಟು ಬ್ಯಾಕು ಎಲ್ಲ ಫಿನಿಷ್ ಮಾಡ್ಕೊಂಡ್ಬಿಡ್ತೀನಿ. ಆ ಸ್ಲೀವ್ಸ್ನ ಲಾಸ್ಟಿಗೆ ಇಟ್ಕೊತೀನಿ, ಯಾಕಂದರೆ ನನಗೆ ಬೇಗ ಸ್ಟಿಚ್ ಮಾಡಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನೀವು ಕೂಡ ಇದೇ ಥರ ಮಾಡ್ತೀರಾ? ಯಾರಾದರೂ ಈ ಥರ ಫಾಲೋ ಮಾಡೋದಿದ್ದರೆ ನನಗೆ ಕಾಮೆಂಟ್ ಮಾಡಿ. ಫಸ್ಟ್ ನಾನು ಬ್ಯಾಕ್ ಪಾರ್ಟ್ನ ಕಂಪ್ಲೀಟ್ ಮಾಡಿ ಇಟ್ಕೊತೀನಿ, ಆಮೇಲೆ ಫ್ರಂಟ್ ಪಾರ್ಟ್ನ ಕಂಪ್ಲೀಟ್ ಮಾಡಿ ಇಟ್ಕೊತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ಡಿಸೈನ್ಸ್ ಕೂಡ ತೋರಿಸ್ತೀನಿ, ಯೂನಿಕ್ ಆಗಿರೋವಂಥದ್ದು. ಹಾಗೆ ನಾನು ಕಟ್ ವರ್ಕ್ ಬಂದಾಗ ನಾನು ಯಾವ ಟಿಪ್ಸ್ನ ಫಾಲೋ ಮಾಡ್ತೀನಿ ಅದನ್ನು ಸಹ ನಾನು ತೋರಿಸ್ತೀನಿ. ಯಾಕೆಂದರೆ ಕೇಳಿದ್ರಿ ಸ್ಟಿಚ್ ಮಾಡೋದು ತೋರಿಸಿ ಅಂತ ಹೇಳ್ಬಿಟ್ಟು, ಬಟ್ ನಾನು ಲಾಂಗ್ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾನು ಈಗಾಗಲೇ ಹೇಳ್ದಂಗೆ ನನ್ನ ಮನೆಯಲ್ಲಿ ಸ್ಟಿಚ್ ಮಾಡ್ತಾ ಇದ್ದಿದ್ದು. ಸೊ ಅದಕ್ಕೋಸ್ಕರ ನಂಗೆ ಅಷ್ಟೊಂದು ಕಂಫರ್ಟಬಲ್ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ನಾನೇನು ಲಾಂಗ್ ವಿಡಿಯೋ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಹಾಗೆ ನಿಮ್ಗೇನಾದರೂ ಇನ್ ಕೇಸ್ ಲಾಂಗ್ ವಿಡಿಯೋ ಬೇಕು ಅನ್ನೋದಾದರೆ ನಾನು ಎಂಡಿಂಗಲ್ಲಿ ಸ್ವಲ್ಪ ಇದು ಫ್ರಂಟು ಬ್ಯಾಕು ಫಿನಿಶ್ ಆದಮೇಲೆ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಕೂಡ ತೋರಿಸಿದ್ದೀನಿ. ಯಾಕೆ ಅಂತಂದರೆ ಅದು ಕಟ್ ವರ್ಕ್ ಬಂದಿರೋದ್ರಿಂದ ನಾವು ಎಷ್ಟು ಫಿನಿಶಿಂಗ್ ಕೊಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಬ್ಲೌಸು ಸ್ವಲ್ಪ ಲೂಸು ಟೈಟು ಇದ್ದರೂ ಏನೋ ಒಂದು ಸ್ಟಿಚ್ ಹಾಕ್ಕೊಂಡು ಒಂದು ಹೊಲಿಗೆ ಬಿಚ್ಕೊಂಡು ಹಾಕ್ಕೊಂಡು ಬಿಡ್ಬೋದು. ಬಟ್ ಫಿನಿಶಿಂಗ್ ಇಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ದು. ಮೇನ್ ಕಟ್ ವರ್ಕಲ್ಲಿ ಹೇಳ್ತಾ ಇರೋದು, ಯಾಕೆಂದರೆ ಕಟ್ ವರ್ಕು ಅದು ಹೆಂಗೆ ಹೆಂಗೆ ಕಟ್ ವರ್ಕ್ ಬಂದಿರುತ್ತೋ ಅದೇ ಥರನೇ ಸ್ಟಿಚ್ ಮಾಡಬೇಕಾಗತ್ತೆ. ಸೊ ನಮ್ಮ ಹತ್ರ ಸಿಂಗಲ್ ಫುಟ್ ಯೂಸ್ ಮಾಡೋಕ್ಕೆ ಬರಲ್ಲ, ನಮ್ಮ ಮಷಿನಿಗೆ ಸಿಂಗಲ್ ಫುಟ್ ಬೀಳಲ್ಲ ಅನ್ನೋರು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಬೋದು. ಅದು ಏನು ಟಿಪ್ಸು ಏನು ಅಂತ ನೀವು ಕಂಟಿನ್ಯೂ ಆಗಿ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಟಿಪ್ಸ್ ಅಂತ ಹೇಳಿಬಿಟ್ಟು. ಯಾಕೆ ಅಂತಂದರೆ ಇದನ್ನು ನಾನು ಇತ್ತೀಚೆಗೆ ಟ್ರೈ ಮಾಡ್ತಾ ಇರೋದು, ಬಟ್ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ. ಸೊ ಅದಕ್ಕೋಸ್ಕರ ಏನೇ ಸಿಂಗಲ್ ಫುಟ್ ಯೂಸ್ ಮಾಡ್ತೀನಿ ಅಂತಂದ್ರೂ ಸಹ ಒಂದಾದ್ರೂ ಸಹ ಒಂದು ಮಣಿ ಒಡೆದೋಗೇ ಹೋಗಿರುತ್ತೆ, ಇಲ್ಲ ನೀಡಲ್ ಮೇಲಾದರೂ ಒಂದು ಸ್ವಲ್ಪ ಪ್ರೆಷರ್ ಫುಟ್ಟು ಮಣಿಗಳ ಮೇಲಾದ್ರೂ ಸಹ ಬಿದ್ದಿರುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಇನ್ನೊಂದು ಮೊದಲೇ ಹೇಳಿರ್ತೀನಿ, ಈ ಟಿಪ್ಸ್ ಏನಾದರೂ ನೀವು ಫಾಲೋ ಮಾಡಬೇಕಾದ್ರೆ ಬಿಗಿನರ್ಸ್ ಏನಾದರೂ ಆಗಿದ್ದರೆ ಪ್ಲೀಸ್ ನೀವು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡಿ. ಇಲ್ಲ ಅಂತಂದರೆ ನೀವು ಕೈಗೆ ಹಾಕ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ.
ಇದೇನಪ್ಪ ಹೇಳ್ತಾನೆ ಇದ್ದಾರೆ, ಏನು ಟಿಪ್ಸ್ ಅಂತ ಹೇಳ್ತಾ ಇಲ್ಲ ಅಂತ ಅಂದ್ಕೊಳ್ಬೋದು. ಯಾಕೆ ಅಂತಂದರೆ ನಾನು ಕೂಡ ತುಂಬ ಸಲ ಒಂದು 2-3 ಸಲ ಕೈಗೆ ಹಾಕ್ಕೊಂಡಿದ್ದೀನಿ ನೀಡಲ್ನ ಇದನ್ನು ಫಾಲೋ ಮಾಡಬೇಕಾದ್ರೆ, ಅದಕ್ಕೋಸ್ಕರ. ಸೊ ಇಲ್ಲಿ ಇನ್ನೇನು ಫ್ರಂಟು ಬ್ಯಾಕು ಕಂಪ್ಲೀಟ್ ಆಯಿತು, ಇನ್ನೇನು ಸ್ಲೀವ್ಸ್ ಹಾಕಬೇಕು. ನಾನು ಸ್ಲೀವ್ಸನ್ನ ಅಟ್ಯಾಚ್ ಮಾಡಬೇಕಾದ್ರೇ ನಾನು ನಿಮಗೆ ತೋರಿಸ್ತೀನಿ ಏನು ಟಿಪ್ಸ್ ಅಂತ ಹೇಳಿಬಿಟ್ಟು. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ನನ್ನ ಒಂದು ವಿಡಿಯೋ ಕೂಡ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ. ಸೊ ತುಂಬ ಜನ ಕೇಳ್ತಾರೆ ಮಷಿನ್ ಪ್ರೈಸ್ ಎಷ್ಟು ಅಂತ. ನಾನು ಆಲ್ರೆಡಿ ಮುಂಚೆನೇ ಮಷಿನ್ ಪ್ರೈಸ್ ಹೇಳಿರ್ತೀನಿ. ವರ್ಕ್ ಮಷಿನ್ ಪ್ರೈಸ್ ಬಂದುಬಿಟ್ಟು 4,25,000 ಅಂತ ಹೇಳಿಬಿಟ್ಟು. ಹಾಗೆ ತುಂಬ ಜನ ಇನ್ನೂ ಕೂಡ ಮಷಿನ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಅವರೆಲ್ರಿಗೂ ಸಹ ಆಲ್ the best. ಹಾಗೆ ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಬೇಕು. ಸೊ ಈಗಾಗಲೇ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ ಆ ಟಾಪಿಕ್ ಬಗ್ಗೆ. ತುಂಬ ಜನ ಇದೇ ರೀಸನ್ನ ಹೇಳ್ತಾ ಇದ್ದಾರೆ, ನಾವು ಕೂಡ ಮಷಿನ್ ತೊಗೊಳ್ಬೇಕು ಅಂತ ಇದ್ದೀವಿ, ಬಟ್ ಯಾರನ್ನಾದರೂ ಒಪಿನಿಯನ್ ಕೇಳಿದ್ರೆ ಮುಂದೆ ಆ ಟ್ರೆಂಡ್ ಬಿದ್ದೋಗುತ್ತೆ, ಇನ್ನು ಏನಕ್ಕೆ ಮಷಿನ್ ತೊಗೊಳ್ತೀರಾ ಅಷ್ಟೊಂದು ಬಂಡವಾಳ ಹಾಕ್ಬಿಟ್ಟು ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ. ಅದರದ್ದು ಒಂದು ಕಾಲ್ ಮಾಡಿ ಕೂಡ ಕೇಳಿದ್ದಾರೆ, ಅಕ್ಕ ನಿಮ್ಮ ಒಪಿನಿಯನ್ ಹೇಳಿ ಅಂತ ಹೇಳಿಬಿಟ್ಟು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಅದು ಏನಕ್ಕೆ ಆ ಥರ ಹೇಳ್ತಾರೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಸಹ. ಆ ಥರ ಆಗಂಗಿದ್ರೆ ಇಷ್ಟೊಂದು ಜನ ಇಷ್ಟೊಂದು ಮಷಿನ್ಗಳನ್ನ ಏನಕ್ಕೆ ಪರ್ಚೇಸ್ ಮಾಡ್ತಿದ್ರು ಅನ್ನೋದೊಂದು ಕ್ವಶನ್ನು. ಹಾಗೆ ಅದರಿಂದ ಮಷಿನ್ ತೊಗೊಂಡ್ಬಿಟ್ಟು ಸಾಲ ಸೋಲ ಮಾಡಿ ಮಷಿನ್ ತೊಗೊಂಡು ಅದರಿಂದ ದುಡ್ಕೊಳ್ತಾ EMI ಕಟ್ಕೊಂಡು ಆರಾಮಾಗಿ ಅವ್ರ ಜೀವನನ ನಡೆಸ್ತಾ ಇದ್ದಾರೆ ಹೇಳ್ಬೇಕು ಅಂತಂದರೆ. ಸೊ ನೀವು ಇನ್ನೊಬ್ಬರು ಮಾತಿಗೆ ಕಿವಿ ಕೊಡದೇ ಇರ, ನಿಮ್ದು ಏನಿದೆ ನೀವೇನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನು ಮಾಡ್ಕೊಂಡೋಗಿ. ಇನ್ನೊಬ್ಬರು ಯಾರು ಒಪಿನಿಯನ್ ಕೇಳೋಕ್ಕೂ ಹೋಗಬೇಡಿ. ಸೊ ಒಪಿನಿಯನ್ ಕೇಳೋರು ಏನಾದರೂ ನಿಮ್ಗೆ ಹೆಲ್ಪ್ ಮಾಡೋರು ಇದ್ದಾರಾ? ಹೆಲ್ಪ್ ಮಾಡ್ತಾರಾ? ಇಲ್ಲ ತಾನೇ. ಏನು ಅವ್ರದ್ದೇನು ಒಪಿನಿಯನ್ ಇದೆ ಅದನ್ನು ಹೇಳ್ತಾರೆ. ಸೊ ಅದನ್ನು ನಡೆಸ್ಕೊಂಡು ಹೋಗ್ಬೇಕಾಗಿರೋದು ನೀವು, ಮಷಿನ್ ತೊಗೊಳ್ಬೇಕಾಗಿರೋದು ನೀವು, ಬಂಡವಾಳ ಹಾಕಬೇಕಾಗಿರೋದು ನೀವು. ಸೊ ಇನ್ನೊಬ್ರದ್ದು ಒಪಿನಿಯನ್ ನೀವೇನು ಕೇಳ್ತಾ ಇದ್ದೀರಾ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಬನ್ನಿ ಇವಾಗ ನಾನು ಏನು ಟಿಪ್ಸ್ ಅಂತ ಹೇಳ್ತೀನಿ, ತುಂಬ ಕಾಯಿಸಿದೆ ಅನಿಸುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನೋಡ್ತಾ ಇರೋ ಪ್ರೆಷರ್ ಫುಟ್ನ ನಾನು ಸಿಂಗಲ್ ಫುಟ್ ಹಾಕ್ಕೊಂಡಿದ್ದೆ, ಅದನ್ನು ಇಲ್ಲಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಏನಕ್ಕೆ ಕಟ್ ವರ್ಕ್ಗೋಸ್ಕರನೇ ಇದನ್ನು ನಾನು ತೋರಿಸ್ತಾ ಇರೋದು. ಕಟ್ ವರ್ಕ್ ಈ ಥರ ಮಾಡಿದ್ರೆ ತುಂಬಾ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕಟ್ ವರ್ಕ್ ಹೆಂಗೆ ಹೆಂಗೆ ಕಟ್ ವರ್ಕ್ ಆಗಿದೆಯೋ ಚಿಕ್ಕ ಚಿಕ್ಕ ಕರು ಕೂಡ ಇದರಲ್ಲಿ ಕವರ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಪ್ರೆಷರ್ ಫುಟ್ನ ರಿಮೂವ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಗೈಸ್, ಮೊದಲೇ ಹೇಳ್ತಿದ್ದೀನಿ, ಯಾರಾದರೂ ಬಿಗಿನರ್ಸ್ ಆಗಿದ್ದು ನಾನು ಕೂಡ ಟ್ರೈ ಮಾಡ್ತೀನಿ ಅನ್ನೋದಾದರೆ ಹುಷಾರಾಗಿ ಮಾಡ್ಕೊಳ್ಳಿ, ಸ್ಪೀಡನ್ನ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ. ಜಾಕ್ ಅಥವಾ ಜೂಕಿ ಮಷಿನ್ ಇರೋರು.
ಸ್ಪೀಡನ್ನ ಫುಲ್ ಕಂಪ್ಲೀಟಾಗಿ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಕೈಗೆ ಹಾಕ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಒಂದು 3-4 ಸಲ ಕೈಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಕರೆಕ್ಟಾಗಿ ನಿಮ್ಮ ಕಚ್ಚಾ ಎಷ್ಟು ಬೇಕೋ ಅಷ್ಟು ಕೈ ಇಟ್ಕೊಂಡ್ಬಿಟ್ಟು ಇಲ್ಲಿ ಪ್ರೆಸರ್ ಫುಟ್ ಏನಿದೆ ಬಿಚ್ಚಿದಾದಮೇಲೆ ನಾನು ಸ್ವಲ್ಪ ಸ್ಪೀಡ್ ಫಾರ್ವರ್ಡ್ ಮಾಡಿ ತೋರಿಸಿದ್ದೀನಿ. ಸೊ ನೀವು ಈಗ ವರ್ಕ್ ಮಾಡ್ತಾರಲ್ಲ, ಸೊ ಆ ಥರ ಫ್ರೇಮ್ಗೆ ಹಿಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಸೊ ಆ ಸ್ಟ್ಯಾಂಡಲ್ಲಿ ನೀವು ಹಿಡ್ಕೊಂಡು ಕಟ್ ವರ್ಕ್ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲಿ ನೀವು ನಿಮ್ಮ ಕೈನ ನೀವೇ ಮೂವ್ ಮಾಡಬೇಕು. ಈಗ sttiching ಮಾಡಬೇಕಾದ್ರೆ ಹೇಗೆ ಅಂದರೆ, ನಾವು ಸ್ಟಿಚ್ ಮಾಡ್ತಾ ಹೋದರೆ, ನಾವು ಪೆಡಲ್ ಮೂವ್ ಮಾಡ್ತಾ ಹೋದರೆ ಅದೇ ಮೂವ್ ಆಗ್ತಾ ಹೋಗುತ್ತೆ. ನಾವೇನು ಜಸ್ಟ್ ಸಪೋರ್ಟ್ ಕೊಡಬೇಕು ಅಷ್ಟೇ. ಬಟ್ ಇದರಲ್ಲಿ ಇಲ್ಲ, ಜಸ್ಟ್ ನೀಡಲ್ ಮಾತ್ರ ಮೂವ್ ಆಗುತ್ತೆ ಅಷ್ಟೇ. ಇನ್ನು ಬಟ್ಟೆ ಎಲ್ಲನೂ ಸಹ ನಾವೇ ಕೈಯಿಂದ ಮೂವ್ ಮಾಡಬೇಕು. ಸ್ವಲ್ಪ ಸ್ಪೀಡನ್ನ ತುಂಬ ಅಂದರೆ ತುಂಬ ಕಮ್ಮಿ ಇಟ್ಕೊಳ್ಳಿ. ನನಗೆ ಅಭ್ಯಾಸ ಇದೆ, ನಾನು ಮಾಡ್ತೀನಿ. ಪ್ಲೀಸ್ ಗಾಯ್ಸ್, ಎಲ್ಲರೂ ಕೂಡ ಸ್ಪೀಡನ್ನ ತುಂಬ ಕಮ್ಮಿನೇ ಇಟ್ಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ನೀಡಲ್ ಕೈಗೆ ಹಾಕ್ಕೊಂಡ್ರೆ ತುಂಬಾ ಪೇಯ್ನ್ ಆಗುತ್ತೆ. ಸೊ ಇದೇ ಥರ ವರ್ಕ್ ಮಾಡಬೇಕಾದ್ರೂ ಏನು ಮಾಡಬೇಕಾದ್ರೆ ಗೊತ್ತಿಲ್ಲ, ನಮ್ಮೊಬ್ಬರು ವ್ಯೂವರ್ಸು ಸಬ್ಸ್ಕ್ರೈಬರು ಕಸ್ಟಮರು ಗೊತ್ತಿಲ್ಲ ಗಾಯ್ಸ್ ನನಗೆ. ಅವರು ನವೀನ್ ಅವ್ರು ಹೇಳಿದರು ನನಗೆ, ಕೈ ನೀಡಲ್ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಅದು ನೀಡಲ್ ಬರ್ತಾ ಇಲ್ಲ, ಅದನ್ನು ಆಪ್ರೇಟ್ ಮಾಡಿಬಿಟ್ಟು ತೆಗೆದಿದ್ದಾರೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ ನೀವು ಕೂಡ, ಯಾಕಂದರೆ ಕಬ್ಬಣ ಅಲ್ವಾ, ತುಂಬ ಅಂದರೆ ತುಂಬ ಪೇಯ್ನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ಕೆಲಸನ ಮಾಡಿ. ಸೊ ಇದೇ ಥರನೇ ಟಿಪ್ಸ್ನ ಫಾಲೋ ಮಾಡಿ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಲ್ಲಿ ಸ್ಪೀಡ್ ಫಾರ್ವರ್ಡ್ ಮಾಡಿ ತೋರಿಸಿರೋದ್ರಿಂದ ಬೇಗನೆ ಮುಗೀತು ಆ ಟಿಪ್ಸ್ ಏನು ಹೇಳಿದ್ನೋ ಅದು. ಇದೇ ಥರ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಯಾಕಂದರೆ ಈ ಟಿಪ್ಸ್ನ ಏನಕ್ಕೆ ಹೇಳ್ಕೊಟ್ಟೆ ಅಂತಂದರೆ, ಈ ಟಿಪ್ಸ್ನ ಮೊದಲೇ ಹೇಳ್ಬೋದಿತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ಕಟ್ ವರ್ಕ್ ಅನ್ನೋದು ತುಂಬ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು ಹೇಳ್ಬೇಕಂತಂದರೆ ಎಲ್ಲರೂ ಸಹ ಕಟ್ ವರ್ಕ್ ಹೇಳ್ತಾರೆ, ಹ್ಯಾಂಡ್ ವರ್ಕಲ್ಲೂ ಕಟ್ ವರ್ಕ್ ಬೇಕು ಅಂತಾರೆ, ಮಷಿನ್ ವರ್ಕಲ್ಲೂ ಹಾಕೋ ಕಟ್ ವರ್ಕ್ ತೋರಿಸಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಒಂದು ಟಿಪ್ಸ್ನ ಹೇಳಿದೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲರೂ ಸಹ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ನಾನು ಆಲ್ರೆಡಿ ಈ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ ಅನ್ನೋರು ನನಗೆ ಕಾಮೆಂಟ್ ಮಾಡಿ ಗೈಸ್. ಏನಾದರೂ ಈ ಟಿಪ್ಸ್ ಏನಾದರೂ ಇಷ್ಟ ಆಗಿದ್ದರೆ ನನಗೆ, ನನ್ನ ಒಂದು ಟಿಪ್ಸ್ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಕೂಡ ಲೈಕ್ ಶೇರು ಕಮೆಂಟು ಮಾಡೋದ್ರಿಂದ ನಮಗೂ ಕೂಡ ಖುಷಿ ಆಗುತ್ತೆ, ನಮ್ಮ ವಿಡಿಯೋನೂ ಸಹ ಇಷ್ಟಪಟ್ಟು ನೋಡ್ತಾರೆ ಅಲ್ವಾ ಅಂತ ಹೇಳಿಬಿಟ್ಟು. ಸೊ ಹಾಗೆ ನೆಕ್ಸ್ಟು ವೀಡಿಯೋ ಮಾಡಲಿಕ್ಕೂ ಸಹ ನಮಗೆ ಮೋಟಿವೇಶನಲ್ ಆಗುತ್ತೆ, ನಮ್ಮ ವೀಡಿಯೋಸು ಕೂಡ ನೋಡ್ತಾರಲ್ವಾ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಪ್ಲೀಸ್ ಗೈಸ್, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ನ ಮಾಡೋದನ್ನು ಮರಿಬೇಡಿ. ಹಾಗೆ ಎಂಡ್ವರೆಗೂ ನೋಡಿ, ನಿಮ್ಗೆ ಕೂಡ ಇನ್ನೂ ಹೊಸ ಹೊಸ ಡಿಸೈನ್ಗಳು ಬರ್ತಾ ಹೋಗುತ್ತೆ. ಡೈಲಿ ನನ್ನ ವೀಡಿಯೋಸ್ ಅಂತೂ ಕನ್ಸಿಸ್ಟೆನ್ಸಿ ಇಲ್ಲ. ಹೇಳಬೇಕು ಅಂತಂದರೆ ನಾನು ಡೈಲಿ 9 o'clockಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಅದನ್ನು ಸಹ ನಾನು ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನೈಟೆಲ್ಲ ವರ್ಕ್ ಮಾಡು, ಡೇ ಎಲ್ಲ ವರ್ಕ್ ಮಾಡು, ಎಲ್ಲ ಇದೇ ಆಗಿಬಿಟ್ಟಿದೆ. ಇವಾಗ ಹೆಂಗಂದರೆ ಊಟ ಮಾಡೋಕ್ಕೆ ಹೋದರೆ ಅರ್ಧ ಗಂಟೆ ಹೋಗ್ಬಿಡುತ್ತಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದೀವಿ ನಾವು. ಬಟ್ ಏನೂ ಮಾಡೋಕ್ಕಾಗಲ್ಲ, ಶೇರ್ ಮಾಡಿಕೊಂಡು ನಾನು ನವೀನವ್ರು ಇಬ್ಬರು ಕೂಡ ಶೇರ್ ಮಾಡಿಕೊಂಡು ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಈಗ ನೋಡಿ ಚಿನ್ನಿಮ್ಮ ಕೂಡ ಕರ್ಕೊಂಬಂದಿದ್ದೀನಿ. ಚಿನ್ನಿಮ್ಮ ಅಳ್ತಾಳೆ ಅನ್ನೋ ಒಂದು ರೀಸನ್ಗೆ ನಾನು ಮೇಲ್ಗಡೆ ಬಟ್ಟೆ ತೊಗೊಂಬಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಅವಳಂತೂ 1 ಗಂಟೆ ಆದ್ರೂ ಮಲ್ಕೊಳ್ಳೋದಿಲ್ಲ, ಬೆಳಿಗ್ಗೆ ಬೇಗ ಎದ್ದೇಳ್ಬಿಡ್ತಾಳೆ. ಹಾಗೆ ಬೆಳಿಗ್ಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತಾಳೆ, ಮತ್ತು 5:30ವರೆಗೂ ಮಲ್ಕೊತಾಳೆ.
ಸೊ ಏನೋ ಮಲ್ಕೊತಾಳೆ ಅಂತ ನಮ್ಮ ಕೆಲಸ ಅಂತೂ ಡೇ ಟೈಮಲ್ಲಿ ಮುಗಿಯುತ್ತೆ. ಬಟ್ ನಮಗೆ ನೈಟ್ ಅಂದರೆ ಈ ಸೆಕೆಗಾಲದಲ್ಲಿ ಎಷ್ಟು ಕೆಲಸ ಮಾಡಿದ್ರೂ ಮಾಡ್ದಂಗೆ ಅಂತಲೇ ಅನಿಸಲ್ಲ. ಹೇಳಬೇಕು ಅಂತಂದರೆ ಅಷ್ಟು ಸೆಕೆ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೈಟೇ ಸ್ವಲ್ಪ ಜಾಸ್ತಿನೇ ಕೆಲಸ ಮಾಡ್ಕೊತೀವಿ. ಮತ್ತು ಕಸ್ಟಮರ್ನ ಅಟೆಂಡ್ ಮಾಡಬೇಕಲ್ವ ಡೇ ಟೈಮಲ್ಲಿ, ಆವಾಗ ಕೂಡ ಕೆಲಸ ಆಗಲ್ಲ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಸ್ಟಿಚ್ ಆದಮೇಲೆ ಇದು ಮಾರ್ನಿಂಗ್ನ ವೀಡಿಯೋನ ಮಾಡ್ಕೊತಾ ಇದ್ದೀನಿ ನಾನು. ನೈಟ್ ಅಲ್ಲಿಗೆ ಸಾಕಾಯಿತು, ನಾನು ಮತ್ತೇನು ಮಾಡ್ಕೊಳಕ್ಕೆ ಹೋಗಿಲ್ಲ, ಸ್ಟಿಚ್ ಮಾಡಿ ಮಲ್ಕೊಂಡೆ. ಇದು ಇವಾಗ ನೋಡ್ತಾ ಇರ್ಬೋದು, ಫಿನಿಶ್ ಆದಮೇಲೆ ಕಟ್ ವರ್ಕ್ ನೋಡ್ತಾ ಇರ್ಬೋದು ಗೈಸ್, ಸ್ಲೀವ್ಸಲ್ಲಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೋಸ್ಕರನೇ ಹೇಳಿದ್ದು ನಾನು, ಕಟ್ ವರ್ಕಲ್ಲಿ ಫಿನಿಶಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೇಳಿದ್ನಲ್ಲ, ಬ್ಲೌಸು ಲೂಸು ಟೈಟ್ ಇದ್ದರೆ ಒಂದು ಸ್ಟಿಚ್ ಹಾಕ್ಸ್ಕೊಬೋದು, ಇಲ್ಲ ಒಂದು ಸ್ಟಿಚ್ ಬಿಚ್ಕೊಬೋದು. ಬಟ್ ಫಿನಿಶಿಂಗ್ ಬಂದಿಲ್ಲ ಅಂತಂದರೆ ಅದು ಬ್ಲೌಸ್ ಫುಲ್ಲು ರಿಮೂವ್ ಮಾಡೋಕ್ಕಾಗಲ್ಲ, ಅದ್ರ ಫಿನಿಶಿಂಗೇ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಬ್ಲೌಸ್ ಏನಾದರೂ, ಈ ಡಿಸೈನ್ಸ್ ಏನಾದರೂ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಈ ಡಿಸೈನ್ ಬಂದುಬಿಟ್ಟು ನಿಮಗೆ ಮಷಿನ್ ವರ್ಕಲ್ಲೂ ಅವೈಲಬಲ್ ಇದೆ, ಹ್ಯಾಂಡ್ ವರ್ಕು ಅವೈಲಬಲ್ ಇದೆ. ಇನ್ ಕೇಸ್ ನೀವೇನಾದರೂ ನಾವು ಮದುವೆಗೆ ಸ್ಟಿಚ್ ಮಾಡಿಸ್ಕೊಬೇಕು ಅಂತ ಇದ್ದರೆ ನೀವು ಇದನ್ನು ಸ್ಟಿಚ್ ಮಾಡಿಸ್ಕೊಳ್ಬೋದು. ಹಾಗೆ ನಮಗೆ ಕಮ್ಮಿ ಬಜೆಟಲ್ಲಿ ಬೇಕು ಅನ್ನೋದಾದರೆ ಆ ಮಷಿನ್ ವರ್ಕಲ್ಲೂ ಸಹ ಹಾಕ್ಕೊಳ್ಬೋದು. ಇನ್ ಕೇಸ್ ನಮ್ಮ ಹತ್ರ ಮಷಿನ್ ಇದೆ, ನಮಗೆ ಡಿಸೈನ್ ಅಷ್ಟೇ ಬೇಕು ಅನ್ನೋರು ಆ ಡಿಸೈನ್ನ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ಈ ಡಿಸೈನ್ ಬಂದುಬಿಟ್ಟು ಚಿಕ್ಕ ಮಷಿನ್ಗೂ ಅವೈಲಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲಬಲ್ ಇದೆ, ನೀವು ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಅದಾದಮೇಲೆ ಮತ್ತೆ ಇನ್ನೇನು ಡೆಲಿವರಿ ಕೊಡೋ ಟೈಮ್ ಬಂದೇ ಬಿಡ್ತು ಇವ್ರದ್ದು. ಸೊ ಬ್ಲೌಸು ಕೊಡಲೇಬೇಕಿತ್ತು. ಕೊಟ್ಟಾದಮೇಲೆ ಇದೊಂದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸೇಮ್ ನಿಮಗೆ ಅದೊಂದು ಸ್ವಲ್ಪ ದೂರದಿಂದ ನೋಡಿದ್ರೆ ಹ್ಯಾಂಡ್ ವರ್ಕ್ ಥರ ಕಾಣಿಸುತ್ತೆ. ನಾನು ಡಬಲ್ ಕಲರ್ನ ಯೂಸ್ ಮಾಡಿಬಿಟ್ಟು ಈ ಒಂದು ವರ್ಕ್ನ ಮಾಡಿರೋವಂಥದ್ದು. ಗ್ರೀನ್ ಮತ್ತು ಪಿಂಕ್ ಕಲರ್ನ ಯೂಸ್ ಮಾಡಿದ್ದೇನೆ. ಲೈಟ್ ಆರೆಂಜಿಶ್ ಪಿಂಕ್ ಬರುತ್ತೆ ಇದು. ಬಾರ್ಡರಲ್ಲಿ ಬಂದಿರೋವಂಥದ್ದು. ಬ್ಲೌಸ್ ಪಿಂಕ್ ಹಾಕಿಲ್ಲ ನಾನು, ಬಾರ್ಡ್ರಲ್ಲಿ ಏನು ಬಂದಿತ್ತಲ್ಲ ಸ್ಯಾರಿನಲ್ಲಿ, ಸೊ ಆ ಪಿಂಕ್ನ ಹಾಕಿದ್ದೀನಿ. ಇದು ಸ್ಲೀವ್ಸು, ಇದು ಗ್ರೀನ್ ಕಲರ್ ಬಂದಿರೋದ್ರಿಂದನೇ ಸ್ವಲ್ಪ ಹೈಲೈಟ್ ಕಾಣ್ತಾ ಇದೆ. ನನಗೆ ತುಂಬ ಇಷ್ಟ ಆಯಿತು ಡಿಸೈನು. ಸಿಂಪಲ್ ಆಗಿದ್ರೂ ಒಳ್ಳೆ ಕ್ಯೂಟಾಗಿ ಕಾಣಿಸ್ತಾ ಇದೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಫಸ್ಟ್ ತೋರಿಸಿರೋ ಡಿಸೈನ್ ಬಂದುಬಿಟ್ಟು ನಿಮಗೆ 600 ರುಪೀಸ್ ಬೀಳುತ್ತೆ. ಇದೇನಿದು ಫ್ಲವರ್ದು ಒಂದು ರೋಸ್ ಮೊಗ್ಗು ಥರ ಕಾಣಿಸ್ತಾ ಇದೆಯಲ್ಲ, ಸೊ ಈ ಡಿಸೈನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಕೂಡ ಸೇಮ್ ಒಂದು 650 700 ರೇಂಜಲ್ಲಿ ಹಾಕ್ಬಿಡ್ಬೋದು ಡಿಸೈನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಟೈಮಿಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಬೇಗನೂ ಮುಗಿಯಲ್ಲ, ಲೇಟಾಗೂ ಮುಗಿಯಲ್ಲ, ಆ ಥರ ಇದೆ ಇದು ಡಿಸೈನು. ಒಂದು ನಾರ್ಮಲ್ ಟೈಮಿಂಗ್ನ ಮೇಂಟೈನ್ ಮಾಡುತ್ತೆ ಈ ಡಿಸೈನ್ ಬಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲನೂ ಸಹ ನಾನು ಬಿಗ್ ಮಷಿನಲ್ಲೇ ಹಾಕಿರೋದು. ನಿಮ್ಮ ಕೇಸ್ ನನ್ನ ಹತ್ರ ಚಿಕ್ಕ ಮಷಿನ್ ಇದೆ ಅನ್ನೋರು ಸಹ ಈ ಡಿಸೈನ್ನ ಪರ್ಚೇಸ್ ಮಾಡ್ಬೋದು. ಇದು ಗ್ರೇ ಮರೂನ್, ಡಾರ್ಕ್ ಮರೂನ್ ಕಲರ್ಗೆ ಗ್ರೇ ಹಾಗೆ ಗೋಲ್ಡ್ ಕಾಂಬಿನೇಷನಲ್ಲಿ ಬಂದಿದೆ. ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ, ತುಂಬ ಜನ ಕೇಳ್ತೀರಲ್ವ, ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಮಾಡ್ಬೋದಾ, ರಿಂಗಲ್ಸ್ ಬರಲ್ವಾ, ಏನೂ ಪ್ರಾಬ್ಲಮ್ ಬರಲ್ವಾ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ನನಗೆ ಬಂದಿರೋಂತಹ 50% ಬ್ಲೌಸ್ಗಳೆಲ್ಲನೂ ಸಹ ನನಗೆ ಮೈಸೂರು ಸಿಲ್ಕ್ ಸ್ಯಾರಿದೇ ಬರುತ್ತೆ. ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತೆ, ಸೆಮಿ ಜಾರ್ಜೆಟ್ ಸ್ಯಾರಿ ಬರುತ್ತೆ. ನಿಜವಾಗ್ಲೂ ಒಂದೊಂದು ಸ್ಯಾರಿಗೆ ನನಗೆ ಭಯ ಆಗ್ತಿರುತ್ತೆ ಫ್ರೇಮಿಗೆ ಫಿಟ್ ಮಾಡಬೇಕಾದ್ರೆ, ಎಲ್ಲಾದರೂ ಅರ್ಧೋಗ್ಬಿಟ್ರೆ ಏನು ಮಾಡೋದು ಅಂತ. ಸೊ ಆ ಥರ ಸ್ಯಾರಿಗೂ ಸಹ ವರ್ಕ್ ಮಾಡಿ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ ಗಾಯ್ಸ್, ಏನೂ ಪ್ರಾಬ್ಲಮ್ ಇಲ್ಲ, ಒಂದು ರಿಂಗಲ್ಸ್ ಕೂಡ ಬರೋದಿಲ್ಲ.
ಹೇಳಿದ್ನಲ್ಲ, ಆ ಒಂದು ಪ್ರೈಸ್ ಬಂದುಬಿಟ್ಟು 650ಯಿಂದ 700 ರೇಂಜ್ನ ತೊಗೊತೀನಿ ನಾನು. ಅದಾದಮೇಲೆ ಇದೊಂದು 500 ರೇಂಜಿಗೆ ಅಂತ ಹೇಳಿದರು. ಸೊ ಎಲ್ಲನೂ ಸಹ ಅವ್ರದ್ದು ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ರೇಷ್ಮೆ ಸೀರೆ, ಫುಲ್ಲು ಗ್ರ್ಯಾಂಡಾಗಿರುವಂತಹ ರೇಷ್ಮೆ ಸ್ಯಾರಿಗಳು ಕೊಟ್ಟಿದ್ದರು ಅವ್ರು ನಮಗೆ. ಇದೆಲ್ಲನೂ ಸಹ ನಾನ್ ಬ್ರೈಡ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ಏನು ಸಹ ಅವರೇನು ಸೆಲೆಕ್ಟ್ ಮಾಡಿ ಕೊಟ್ಟು ಹೋಗಿರಲಿಲ್ಲ, ಜಸ್ಟ್ ಪ್ರೈಸ್ ಮಾತ್ರ ಹೇಳಿದರು ಅಷ್ಟೇ, ಈ ಪ್ರೈಸಲ್ಲಿ ಹಾಕ್ಕೊಡಿ ನನಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಆ ಪ್ರೈಸಲ್ಲಿ ವರ್ಕ್ನ ಫಿನಿಶ್ ಮಾಡಿ ಕೊಟ್ಟಿದ್ದೀನಿ. ಬಟ್ ಎಲ್ಲ ಡಿಸೈನ್ಸು ಕೂಡ ಅವ್ರಿಗೆ ತುಂಬಾ ಇಷ್ಟ ಆಯಿತು, ನನಗೂ ಕೂಡ ಖುಷಿ ಆಯಿತು. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಓನಾಗೆ ಯಾವುದೇ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕೋದಿಲ್ಲ, ಎಲ್ಲ ಸಹ ಕಸ್ಟಮರ್ ಸೆಲೆಕ್ಟೆಡ್ ಆಗಿರುತ್ತೆ. ಬಟ್ ಈ ಸರ್ತಿ ಮಾತ್ರನೇ ನಾನು ಎಲ್ಲನೂ ಸಹ ಪ್ರೈಸ್ ಹೇಳಿದರು. ಸೊ ಅದ್ರ ತಕ್ಕಂಗೆ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ಬಟ್ ಆ ಕಸ್ಟಮರಿಗೆ ತುಂಬಾ ಇಷ್ಟ ಆದವು ಡಿಸೈನ್ಗಳು, ತುಂಬ ಚೆನ್ನಾಗಿದೆ ರೀ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಕೂಡ ಸುಮ್ಮನೆ ಆದೆ. ಹಾಗೆ ಈ ಕೊರಿಯರ್ ಕಳ್ಸೋರಾಗಿದ್ರು ಸಹ ಆಗಿರ್ಬೋದು, ಪ್ರೈಸ್ ಮೆನ್ಷನ್ ಮಾಡ್ತಾರೆ ಅಷ್ಟೇ, ಈ ಪ್ರೈಸಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು. ಬಟ್ ಇದುವರೆಗೂ ನನಗೆ ಡಿಸೈನ್ ಚೆನ್ನಾಗಿಲ್ಲ, ನನಗೆ ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ಅಂತ ಯಾರ್ದು ಸಹ ಕಂಪ್ಲೇಂಟ್ ಬಂದಿಲ್ಲ ಇದುವರೆಗೂ ಸಹ. ನೋಡೋಣ ಮುಂದೆ ನೆಕ್ಸ್ಟು ಏನೇನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಅಕ್ಕಪಕ್ಕ ಕಾಂಪಿಟೇಟರ್ ಕೊಡೋರು ತುಂಬ ಜನ ಇದ್ದಾರೆ, ತುಂಬ ಜನ ಹೊಸ ಹೊಸ ಟೈಲರ್ ಶಾಪ್ಗಳು ಓಪನ್ ಆಗ್ತಾ ಇದೆ, ಹೊಸ ಹೊಸ ಮಷಿನ್ಗಳು ಓಪನ್ ಆಗ್ತಾ ಇದೆ. ಬಟ್ ನಮ್ಮ ಪಕ್ಕದಲ್ಲಿ ಒಂದು 2 ಮಷಿನ್ ಕ್ಲೋಸ್ ಆಯಿತು, ಏನಕ್ಕಂತ ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗೇ ನಡೀತಾ ಇತ್ತು, ಬಟ್ ಏನಕ್ಕೆ ಕ್ಲೋಸ್ ಆಯಿತು ಅಂತ ಗೊತ್ತಿಲ್ಲ. ಬಟ್ ಚೆನ್ನಾಗಿ ಬಿಸ್ನೆಸ್ ಅಂತೂ ಯಾರ್ದು ಸಹ ಡಲ್ ಆಗಿಲ್ಲ ಗೈಸು. ಹೆಜ್ಜೆಗೊಂದು ಹೆಜ್ಜೆಗೊಂದು ಟೈಲರ್ ಶಾಪ್ ಇದ್ರೂ ಸಹ ಒಬ್ರಿಗೂ ಸಹ ಲಾಸ್ ಅನ್ನೋದಾಗಿಲ್ಲ, ಎಲ್ರಿಗೂ ಸಹ ಬಟ್ಟೆ ಬೀಳುತ್ತೆ. ಇನ್ನು ಈ ಮದುವೆ ಸೀಸನ್ ಅಂತೂ ಬಂದರೂ ಸಹ ಅಂತೂ ಅಷ್ಟೇ. ಒಂದೊಂದ್ಸಲ ಅನ್ಕೊತಿದ್ದೆ ನಮಗೆ ನಾವು ಮಾತ್ರ ಈ ಥರ ಕೆಲಸ ಮಾಡ್ತೀವ ಅಂತ ಹೇಳ್ಬಿಟ್ಟು. ಬಟ್ ಆಲ್ಮೋಸ್ಟ್ ಟೈಲರ್ಸ್ ಅಂತ ಏನಿದೆ ಎಲ್ಲ ಟೈಲರ್ಸು ಕೂಡ ನೈಟೆಲ್ಲನೂ ಸಹ ಕೆಲಸ ಮಾಡದೇ ಮಾಡ್ತಾರೆ. ಒಂದ್ಸಲ ನೈಟು ಹೊರ್ಗಡೆ ಹೋಗೋಣ ಅಂತೇಳಿ ಟೀ ಕಾಫಿ ಕುಡಿಯೋಕೆ ಏನಾದರೂ ನೈಟೆಲ್ಲ ವರ್ಕ್ ಮಾಡಬೇಕಾದ್ರೆ ಹೊರ್ಗಡೆ ಹೋದರೆ ಕೆಲವೊಂದು ಟೈಲರ್ ಶಾಪ್ಗಳು ಪಾಪ ಅರ್ಧ ಶೆಡ್ರನ್ನ ಕ್ಲೋಸ್ ಮಾಡಿಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನು ಒಬ್ರು ಕೇಳಿದರು ತೋರಿಸಿ ಅಂತ ಹೇಳ್ಬಿಟ್ಟು. ಬಟ್ ನಾನು ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ ಈಗ. ಯಾಕೆ ನನಗೆ ಸ್ಟ್ಯಾಂಡು ಫಿಟ್ ಮಾಡೋದು ಅಷ್ಟೊಂದು ನನಗೆ ಯಾವ ಹ್ಯಾಂಗಲಲ್ಲಿ ಫಿಟ್ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ನನಗೆ ಹೆಂಗಾಗುತ್ತೋ ಅಷ್ಟು ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ನಿಮ್ಗೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ನಾವು ವರ್ಕ್ ಮಾಡಬೇಕಾದ್ರೇ ಒಂದೇನಾದರೂ ಸ್ಟಿಚಸ್ನ ಸ್ಕಿಪ್ ಮಾಡ್ಕೊಬೇಕಾಗುತ್ತೆ. ಸ್ಟಾರ್ಟಿಂಗ್ ಒಂದು ಸ್ಟಾರ್ಟಿಂಗ್ ಸ್ಟಿಚ್ ಬರುತ್ತೆ, ನೆಕ್ಸ್ಟು ಬರೋ ಸ್ಟಿಚ್ಚನ್ನ ಸ್ಕಿಪ್ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟ್ ಏನು ಸ್ಟೆಪ್ ಬರುತ್ತಲ್ಲ ಅದು ಆ ಸ್ಕಿಪ್ ಮಾಡಿಕೊಂಡು ಆ ಒಂದು ಪ್ಲೇಸ್ಗೆ ನೀವು ಸ್ಟೋನ್ ಚೈನ್ ಬಾಲ್ ಚೈನ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಬಾಲ್ ಚೈನ್ ಮಾತ್ರನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅವ್ರು ಬಾಲ್ ಚೈನ್ ಮಾತ್ರ ಕೇಳಿದರು. ಸ್ಟೋನ್ ಚೈನು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಯಾಕಂದರೆ ಬ್ಲೌಸು ಈ ಹಾರ್ಮೋಲ್ ಶೇಪಲ್ಲಿ ತುಂಬಾ ಡ್ಯಾಮೇಜ್ ಆಗಿಬಿಡುತ್ತೆ. ಯಾಕಂದರೆ ಸ್ಟೋನ್ ಚೈನು ಅದು ಕೊಕ್ಕೆ ಥರ ಬಂದಿರುತ್ತೆ ಕಬ್ಬಿಣದ್ದು. ಸೊ ಅದು ಎಳೆದು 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 ಏನಾಗ್ಬಿಡುತ್ತೆ, ಬ್ಲೌಸೇ ಡ್ಯಾಮೇಜ್ ಆಗಿಬಿಡುತ್ತೆ. ನಂದು ಸೀಮಂತದ ಬ್ಲೌಸ್ ಅಂತೂ ಒಂದು 2-3 ಸಲ ಹಾಕಿರ್ಬೋದು ಅಷ್ಟೇ, ಬಟ್ ಲೈನಿಂಗ್ ಒಳಗಡೆ ಕಾಣಿಸುತ್ತೆ, ಅಷ್ಟು ಆ ಮಟ್ಟಿಗೆ ಡ್ಯಾಮೇಜ್ ಆಗೋಗಿದೆ. ನಾನು ನೆಕ್ಸ್ಟ್ ಏನಾದರೂ ಊರಿಗೆ ಹೋದಾಗ ನಾನು ತೋರಿಸ್ತೀನಿ ನನ್ನೊಂದು ಬ್ಲೌಸ್ ಯಾವ ಸಿಚುವೇಷನಲ್ಲಿ ಇದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನಾನು ಪ್ರೆಗ್ನೆಂಟ್ 9 ಮಂತ್ ಪ್ರೆಗ್ನೆಂಟ್ ಇದ್ರೂ ಸಹ ನಾನು ಅದನ್ನು ವರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೆ ನಾನೇ ಕೈಯಾರೆನೇ. ಬಟ್ ಅದು ಇವಾಗ ಹಾಕ್ಕೊಳ್ಳೋ ಸಿಚುವೇಷನಲ್ಲಿ ಇಲ್ಲ, ಅದು ಏನಾಗುತ್ತೋ ಗೊತ್ತಿಲ್ಲ. ಸೊ ಅದಕ್ಕೆ ಹೇಳಿದ್ದೀನಿ, ಅಮ್ಮ ಸ್ವಲ್ಪ ತೆಳ್ಳಗಿದ್ದಾರೆ ಅಲ್ವಾ, ಅವ್ರ ಸೈಜಿಗೆ ಅದನ್ನು ರೆಡಿ ಮಾಡ್ಕೊಂಡು ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಅಷ್ಟು ಗ್ರ್ಯಾಂಡಾಗಿ ವರ್ಕ್ ಮಾಡಿಕೊಂಡು ಇವಾಗ ಅದನ್ನು ಯೂಸ್ ಮಾಡದೇ ಇದ್ದರೆ ತುಂಬ ಬೇಜಾರಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಯಾರೇ ವರ್ಕ್ ಮಾಡಿಸ್ಕೊಳ್ಳಿ, ನೀವು ಸ್ಟೋನ್ ಚೈನ್ನ ಹಾಕ್ಸ್ಕೊಳಕ್ಕೆ ಹೋಗ್ಬಿಡಿ. ಬಾಲ್ ಚೈನ್ ಒಂದು ಮಟ್ಟಿಗೆ, ಒಂದು ತಕ್ಕ ಮಟ್ಟಿಗೆ ಓಕೆ, ಅಷ್ಟು ಬಿಟ್ಟರೆ ಯಾರೂ ಸಹ ಸ್ಟೋನ್ ಚೈನ್ನ ವರ್ಕ್ ಬ್ಲೌಸ್ಗಳಿಗೆ ಹಾಕಿಸ್ಕೊಬೇಡಿ. ನಮಗೇನು ಬೇಡ, ಒಂದು ಸಲ ಯೂಸಿಗೆ ಅಷ್ಟೇ, ಹಾಳಾಗಲಿ ಪರವಾಗಿಲ್ಲ ಅನ್ನೋರು ಬೇಕಿದ್ದರೆ ಸ್ಟೋನ್ ಚೈನ್ ಬಾಲ್ ಚೈನ್ ಎಲ್ಲ ಫುಲ್ ಬ್ಲೌಸೇ ವರ್ಕ್ ಮಾಡಿಸ್ಕೊಳ್ಳಿ, <laughs> ನಾನೇನು ಹೇಳೋಕ್ಕೆ ಹೋಗಲ್ಲ. ಇನ್ ಕೇಸ್ ನಮಗೆ ಫ್ಯೂಚರ್ ಬೇಕು, ನಮ್ಗೆ ಲಾಂಗ್ ಲಾಸ್ಟಿಂಗ್ ಇರಬೇಕು ಕಾಸ್ಟ್ಲಿ ಸೀರೆಗಳು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ ಸ್ಟೋನ್ ಚೈನ್ನ. ಅದಾದಮೇಲೆ ನಮ್ಮ ಕೆಲಸನೂ ಸಹ ಸ್ಟಾರ್ಟ್ ಆಯಿತು. ಇದು ಮತ್ತೆ ನೆಕ್ಸ್ಟ್ ಡೇ ನಾನು ವೀಡಿಯೋನ ಮಾಡ್ಕೊಂಡಿರೋದು. ಡೈರೆಕ್ಟಾಗಿ ಕಂಟಿನ್ಯೂ ಆಗಿ ಒಂದೊಂದು ದಿನದ ಒಂದೊಂದು ಕನ್ಸಿಸ್ಟೆನ್ಸಿ ಇಲ್ಲ ನಂದು ವೀಡಿಯೋ ಬಂದುಬಿಟ್ಟು. ಸೊ ಇನ್ಮೇಲಿಂದ ಕನ್ಸಿಸ್ಟೆನ್ಸಿಯಿಂದ 2 ದಿನಕ್ಕೆ ಒಂದು ವೀಡಿಯೋ ಆದರೂ ಪರವಾಗಿಲ್ಲ, ಕನ್ಸಿಸ್ಟೆನ್ಸಿ ಇರಬೇಕು ವೀಡಿಯೋಗೆ. ಹಾಗಾದ್ರೇ ನಮ್ಮ ಒಂದು ಕಸ್ಟಮರ್ಗೆ ರೀಚ್ ಆಗುತ್ತೆ, ಹಾಗೆ ವ್ಯೂವರ್ಸ್ಗೂ ಕೂಡ ರೀಚ್ ಆಗುತ್ತೆ, ಹೊಸ ಹೊಸ ಸಬ್ಸ್ಕ್ರೈಬರ್ ಕೂಡ ಆಗ್ತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮದು ಕೆಲಸನೂ ಹಾಗಿದೆ, ಕನ್ಸಿಸ್ಟೆನ್ಸಿ ಇಲ್ಲ. ಅದಕ್ಕೋಸ್ಕರ ಇವಾಗ 9 ಓ ಕ್ಲಾಕಿಗೆ ಅಂತ ಹೇಳಿದ್ರೆ ಆ ಟೈಮಿಗೇ ನಾವು ವೀಡಿಯೋನ ಅಪ್ಲೋಡ್ ಮಾಡಬೇಕು ಎವ್ರಿ ಡೇನೂ ಸಹ. ಸೊ ಆ ಥರ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love guys. Please guys, ಏನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಖುಷಿ ಆಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ಸಹ ನಮಗೂ ಕೂಡ ಮೋಟಿವೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಮಾಡಿ. ಸೊ ನಾನು ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಮದುವೆ ಸೀಸನ್ ಇರೋದ್ರಿಂದ ಆಗ್ತಾಯಿಲ್ಲ ಅಷ್ಟೇ. Thank you guys, bye bye, lots of love.